ಹುರುಳಿಕಾಯಿಗೆ ತನ್ನದೇ ಆದಂತಹ ವಿಶೇಷತೆ ಅನ್ನೋದು ಇದೆ. It is a store house of proteins. ಹೇರಳವಾಗಿ ಪ್ರೋಟೀನ್ ಅಂಶಗಳು ಇರುತ್ತೆ. ಇದರಿಂದ ದೇಹದಲ್ಲಿ ಯಾವುದೇ ಒಂದು ಗಾಯ ಆಗಿದ್ರು, ಆಂತರಿಕವಾಗಿ ಅಂದ್ರೆ ನಮ್ಮ ಸಿಸ್ಟಮ್ ಒಳಗೆ ಯಾವುದೇ ರೀತಿಯಾದಂತಹ ಒಂದು ಹುಣ್ಣುಗಳಾಗಿದ್ರು ಕೂಡ ಆ ರಿಪೇರ್ ಹಾಗೂ ಮೆಟಬಾಲಿಸಮ್ನ ವೃದ್ಧಿ ಮಾಡುವಂಥ ಒಂದು ಕಾಯಕವನ್ನ ಈ ಒಂದು ಬೀನ್ಸ್ ಅಥವಾ ಹುರುಳಿಕಾಯಿ ಕೆಲಸ ಮಾಡುತ್ತೆ. ಇದರ ಜೊತೆಗೆ ಹೇರಳವಾದಂತಹ ನಾರಿನ ಅಂಶ ಇರೋದ್ರಿಂದ ಮಲಬದ್ಧತೆ ಆಗದಂತೆ, ಈ ವಿಧಾನವಾದಂತಹ ಪೈಲ್ಸ್ ಹಾಗೂ ಇತರೆ ಸಮಸ್ಯೆಗಳು ಆಗದಂತೆ ಇದು ನೋಡ್ಕೊಳ್ಳುತ್ತೆ. ನಮ್ಮ ಕೋಲಾನ್ನ ಕ್ಲೀನ್ ಆಗಿ ಇಟ್ಟುಕೊಳ್ಳುತ್ತೆ. ಅಂದ್ರೆ ಸಣ್ಣ ಕರುಳಾಗಿರಬಹುದು, ಜಠರ ಅಥವಾ ದೊಡ್ಡ ಕರುಳು, ಇವೆಲ್ಲವನ್ನ ಸುಸ್ಥಿತಿಯಲ್ಲಿ ಇಟ್ಟುಕೊಳ್ಳುವಲ್ಲಿ ಸಹಾಯಕಾರಿಯಾಗಿ ಕೆಲಸ ಮಾಡುತ್ತೆ. ನಮ್ಮ ಗಟ್ ಹೆಲ್ತ್ನ ತುಂಬಾ ಪೂರಕವಾಗಿ ಇದು ನೋಡ್ಕೊಳ್ಳುತ್ತೆ. ಅಂದ್ರೆ ಅಲ್ಲಿರುವಂತಹ ಕಲ್ಮಶಗಳನ್ನ ತೆಗೆದು ಹೊರಗೆ ಹಾಕುವಲ್ಲಿ ನಾವು ಹೆಚ್ಚಾಗಿ ನಮ್ಮ ದಿನನಿತ್ಯದ ಆಹಾರ ಕ್ರಮದಲ್ಲಿ ಹುರುಳಿಕಾಯಿಯನ್ನ ಬಳಸಿದಾಗ ನಮ್ಮ ಆರೋಗ್ಯ ವ್ಯವಸ್ಥೆ ಕೂಡ ಸರಿಯಾಗಿರುತ್ತೆ. ಇದರ ಜೊತೆಗೆ ಫ್ಯಾಟಿ ಲಿವರ್ ಡಿಸೀಸ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಕಾಣಿಸ್ತಿರುವಂತಹ ಒಂದು ಸಮಸ್ಯೆ ಆಗಿರೋದ್ರಿಂದ ಹುರುಳಿಕಾಯಿಯ ಸೇವನೆಯನ್ನ ಆಗಾಗ ಮಾಡ್ತಾ ಇರೋದ್ರಿಂದ ಫ್ಯಾಟಿ ಲಿವರ್ ಡಿಸೀಸ್ ಇಂದಾನು ದೂರ ಇರಬಹುದು.